ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸಿಂಗಲ್ ಬ್ಲೌಸನ್ನು ಕಟಿಂಗ್ ಮಾಡಿ ತೋರಿಸಿ ತೋರಿಸಿ ಅಂತ ಹೇಳಿದರು. Single blouse without lining blouse stitching cutting ಎರಡು ತೋರಿಸ್ತೀನಿ. ಒಂದೇ ವಿಡಿಯೋದಲ್ಲಾದರೆ ತೋರಿಸ್ತೀನಿ, ಇಲ್ಲ ಲೆಂತಿ ಆದರೆ ಕಟ್ಟಿಂಗು ವಿಡಿಯೋ ಒಂದು ವಿಡಿಯೋ ಮತ್ತು ಸ್ಟಿಚಿಂಗ್ ವಿಡಿಯೋ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಒಂದು ಚೂರು ಕೂಡ ಮಿಸ್ಟೇಕ್ ಇಲ್ದಂಗೆ ಪರ್ಫೆಕ್ಟಾಗಿ ಹಾರ್ಮೋಲು ಮತ್ತು ಅಪ್ ಆ್ಯಂಡ್ ಡೌನು ಬರುತ್ತೆ ಅಂತ ಹೇಳಿದ್ರಲ್ವ, ಫ್ರಂಟು ಬ್ಯಾಕು, ಅದು ಬರಲಾರ್ದಂಗೆ ಯಾವ ರೀತಿ ಕಟ್ಟಿಂಗ್ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ ಹೋದ ವಿಡಿಯೋದಲ್ಲಿ ಅಂದರೆ ಒಂದು ಸ್ವಲ್ಪ ಹಿಂದಿನ ವಿಡಿಯೋದಲ್ಲಿ ಸಿಂಗಲ್ ಬ್ಲೌಸ್ ತೋರಿಸಿ ಅಂತ ಹೇಳಿದರು. ಅಂದರೆ ಕಮೆಂಟ್ ಮಾಡಿದರು, ಒಂದಷ್ಟು ಜನ ಕಮೆಂಟ್ ಮಾಡಿದರು. ಆವಾಗ ತೋರ್ಸೋಕ್ಕಾಗಲಿಲ್ಲ, ಬರೀ ಲೈನಿಂಗ್ ಬ್ಲೌಸ್ ಇರೋದ್ರಿಂದ ನನ್ನ ಕಡೆ, ಹಂಗಾಗಿ ಸಿಂಗಲ್ ಬ್ಲೌಸು ತೋರ್ಸೋಕ್ಕಾಗಿರಲಿಲ್ಲ. ಇವಾಗ ಸಿಂಗಲ್ ಬ್ಲೌಸು ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಅಂದರೆ ಸಿಂಗಲ್ ಬ್ಲೌಸ್ ಬಂದಿರೋದಕ್ಕೆ ನಾನು ಚೆನ್ನಾಗಿರೋ ಬಟ್ಟೆ, ಕ್ವಾಲಿಟಿ ಇರೋ ಬಟ್ಟೆ, ಈ ಒಂದು ಬ್ಲೌಸನ್ನು ಕಟ್ಟಿಂಗ್ ಮಾಡಿ ತೋರಿಸ್ತೀನಿ. ಆದರೆ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿದರೆ ಮಾತ್ರ ನಿಮಗೆ ಒಂದು ಚೂರು ಕೂಡ ಮಿಸ್ಟೇಕ್ ಆಗಲಾರ್ದಂಗೆ ನೀವು ಕಟ್ಟಿಂಗನ್ನು ಮಾಡ್ಕೋಬೋದು. ಒಂದು ಟಿಪ್ಸು ಸ್ನೇಹಿತರೆ, ಈ ರೀತಿ ಏನೋ ಬಂದಿರುತ್ತಲ್ವ, ಮಾರ್ಕಿಂಗ್ ಪ್ರಿಂಟೆಡ್ ಬಂದಿರುತ್ತಲ್ವ, ನೇಮೆಲ್ಲ ಬಂದಿರುತ್ತಲ್ವ, ಈ ಕಡೆ ಸ್ಲೀವ್ಸ್ ಕಟ್ ಮಾಡ್ಕೋಬೇಡಿ. ಹೊಸ್ದಾಗಿ ಏನಾದ್ರು ಉಟ್ಕೊಂತಿರ್ತಾರೆ, ಒಂದು ಸರಿ ನೀರು ಹಾಕಿದ್ರೆ ಹೋಗುತ್ತೆ. ಬಟ್ ಫಸ್ಟ್ ಟೈಮ್ ವೇರ್ ಮಾಡಿದಾಗ ಇದು ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಈ ರೀತಿ ಈ ಕಡೆ ಸೈಡ್ ಇರುತ್ತೆ ಅಲ್ವಾ, ಈ ಕಡೆ ಸೈಡು ನಾನು ಸ್ಲೀವ್ಸ್ ಕಟ್ಟಿಂಗನ್ನು ಮಾಡ್ಕೊತೀನಿ. ಅದು ಒಂದು ಸರಿ ನೀರು ಹಾಕಿದ್ರೆ ಹೋಗುತ್ತೆ, ಬಟ್ ಸ್ಟಾರ್ಟಿಂಗ್ ವೇರ್ ಮಾಡಿದಾಗ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಇವಾಗ ಸ್ಲೀವ್ಸು ಕಟ್ಟಿಂಗ್ ಮಾಡ್ಕೊಂಬಿಡೋಣ. ಸ್ಲೀವ್ಸಿಂದ ಹಿಡಿದು ಪೂರ್ತಿ ಬ್ಯಾಕು ಫ್ರಂಟು ಟಕ್ಸ್ ಪಾಯಿಂಟ್ಗೆ ಎಷ್ಟೆಲ್ಲ ತೊಗೋಬೇಕಂತ ಅದು ಡಿಟೇಲಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ಸಿಂಗಲ್ ಬ್ಲೌಸ್ಗೆ ಕರೆಕ್ಟಾಗಿ ನಮಗೆ 1 ಇಂಚು ನಮಗೆ ಫೋಲ್ಡ್ ಮಾಡಿ ಹೊಲಿಲಿಕ್ಕೆ ಸ್ಲೀವ್ಸ್ಗೆ 1 ಇಂಚು ತೊಗೋಬೇಕಾಗುತ್ತೆ. ರೆಡಿ ಬಂದು ಕರೆಕ್ಟಾಗಿ 5 ಇಂಚು ರೆಡಿ ಇದೆ, ಪ್ಲಸ್ 5.5 ಟೋಟಲ್ ಆಗಿ ನಮಗೆ 6.5 ತೊಗೋಬೇಕಾಗುತ್ತೆ. 5 ಇಂಚು ಬಂತ ಅಂತಂದರೆ 6.5ಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ರೆಡಿ 5 ಇಂಚು, 1.5 ಇಂಚು ಎಕ್ಸ್ಟ್ರಾ ತೊಗೋಬೇಕು. ಇವಾಗ ಸ್ಟ್ರೇಟಾಗಿ ಲೈನ್ ಹಾಕೊಂಬಿಡೋಣ. ಈ ರೀತಿ ಲೈನ್ ಹಾಕ್ಕೊಂಡ್ವಿ ಅಂತಂದರೆ ನಮಗೆ 5 ಇಂಚು ಸ್ಲೀವ್ಸ್ಗೆ ನಮಗೆ ಡೌನಿಂಗ್ ಅನ್ನೋದು 2.5 ಇಂಚು ತೊಗೋಬೇಕು. 2.5 ಇಂಚು ಡೌನಿಂಗ್ ತೊಗೊಂಡಾದ್ಮೇಲೆ ಇವಾಗ ಹಾರ್ಮೋಲ್ ಶೇಪು ಎಲ್ಲಿಗೆ ಬರುತ್ತೆ ನೋಡ್ಕೊಂಡ್ಬಿಟ್ಟು ನಾವು ಕರೆಕ್ಟಾಗಿ ಅವ್ರದ್ದು ಬಂದು 7.5ಗೆ ಫಿಟ್ಟಿಂಗ್ ಬರುತ್ತೆ. ಪ್ಲಸ್ ನಮಗೆ ಇಲ್ಲಿ ಯಾರು ಮಾಡ್ಕೋಬೇಕು, ಬಟ್ಟೆ ಶಾರ್ಟೇಜ್ ಬರುತ್ತೆ, ಇಲ್ಲಿ ಯಾರು ಮಾಡ್ಕೊಳ್ಳಿ. ಇಲ್ಲಿಂದ ಕರೆಕ್ಟಾಗಿ 1.5 ಇಂಚ್ ಆಗುವಷ್ಟು ಯಾವುದೇ ರೀತಿ ಶೇಪ್ ತೆಗಿಬೇಡಿ.
ಈ ರೀತಿ ಒಂದು ಸ್ಲೀವ್ಸು ಶೇಪ್ ಅನ್ನೋದು ಕೊಟ್ಬಿಡಿ. ತುಂಬ ಹಿಂಗೆಲ್ಲ ಹೋಗ್ಬೇಡಿ, ಯಾಕಂದರೆ ರಿಂಕಲ್ಸ್ ಬರುತ್ತೆ, ಬಟ್ಟೆ ಎಕ್ಸ್ಟ್ರಾ ಆಗಬಾರ್ದು. ಸ್ಟ್ರೇಟಾಗಿ ಈ ರೀತಿ ಏನು ಶೇಪ್ ಕೊಟ್ಟಿದ್ದೀನಲ್ವ, ಇದೇ ರೀತಿ ಕೊಟ್ಬಿಡಿ. ಇವಾಗ ಮಿಕ್ಕಿರುವಂಥ ಬಟ್ಟೆ ನಾನಿಲ್ಲಿ ಉಳಿದಿರುತ್ತಲ್ವ, ಅದನ್ನು ಆ್ಯಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊತೀನಿ. ಈ ರೀತಿ ಮಾರ್ಕ್ ಮಾಡಿಕೊಂಡು ಫೋಲ್ಡಿಂಗು ಕರೆಕ್ಟಾಗಿ ಅಲ್ಲಿಗೆ ಬರೋ ರೀತಿ ನೋಡ್ಕೊಳ್ಳಿ. ಇವಾಗ ಚೆಸ್ಟ್ ನೋಡ್ಕೊಂಡಿವಲ್ವ, ಕರೆಕ್ಟ್ ಫೋಲ್ಡಿಂಗ್ ಆಯಿತು. ಇವಾಗ ಲೆಂತ್ ನೋಡ್ಕೊಂಡ್ಬಿಡೋಣ. ಲೆಂತ್ ಕರೆಕ್ಟಾಗಿ ಅವ್ರದ್ದು ರೆಡಿ ಬಂದು 14.5, 14.5 ರೆಡಿ ಪ್ಲಸ್ 2 ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ, ಯಾಕಂದರೆ ಇದು ಸಿಂಗಲ್ ಬ್ಲೌಸ್ ಆಗಿರೋದ್ರಿಂದ ಪ್ಲಸ್ 2 ಇಂಚು 16.5ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. 14.5 ರೆಡಿ ಬಂತಂದರೆ 16.5ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಪ್ಲಸ್ 2 ಇಂಚನ್ನು ತೊಗೋಬೇಕಾಗುತ್ತೆ ಲೈನಿಂಗ್ ಬ್ಲೌಸ್ಗೆ.
ನಿನ್ನೆ ರಾತ್ರಿ ನಿಂತಲ್ಲ ಹಾಕಾಕಿತ್ತ ಅಷ್ಟೇ ಹಿಂದಕ್ಕ.
ಈ ರೀತಿ ಫೋಲ್ಡ್ ಹಾಕೊಂಡಾದ್ಮೇಲೆ ಇವಾಗ ನೀಟಾಗಿ ಇಲ್ಲಿ ಫ್ರಂಟಿಗೆ ನಮಗೆ ಕ್ರಾಸ್ ಪಟ್ಟಿ ಸಿಗೋದಿಲ್ಲ, ಮತ್ತು ಸಪ್ರೇಟಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ನೆಕ್ಕು ಕರೆಕ್ಟಾಗಿ ನಮಗೆ 2 ಇಂಚು ನೆಕ್ಕು, 3 ಇಂಚು ಶೋಲ್ಡ್ರು,
ಆ ಬಾಲ.
9.5 ಚೆಸ್ಟ್ಗೆ ಕರೆಕ್ಟಾಗಿ ಆಗುತ್ತೆ ಇದು. 5 ಇಂಚು ಟೋಟಲಾಗಿ ಶೋಲ್ಡ್ರ್ ಬಂದು 5 ಇಂಚು, ಹಾರ್ಮೋಲ್ ಬಂದು 5.5 ತೊಗೊತೀನಿ. ಈ ರೀತಿ 5.5ಗೆ ಹಾರ್ಮೋಲು. ಇವಾಗ 1.25 ಇಂಚ್ಗೆ ಇಲ್ಲ 1.5 ಇಂಚ್ ಆಗುವಷ್ಟು, 1.25 ಸಾಕಾಗುತ್ತೆ, 1.25 ಆರಾಮಾಗುತ್ತೆ. 1.5 ತೊಗೊಂಡ್ರೆ ನಮಗೆ ರಿಂಕಲ್ಸ್ ಬಂದ್ಬಿಡುತ್ತೆ. ಈ ರೀತಿ ರೌಂಡಾಗಿ ನೀಟಾಗಿ ಆರ್ಮೋಲ್ ಶೇಪ್ ಅನ್ನೋದು ಕೊಡಿ. ಮತ್ತು ಫ್ರಂಟಿಗೆ ಇಲ್ಲೇ ತೋರಿಸ್ಬಿಡ್ತೀನಿ. ಒಂದು ಹಾಫ್ ಇಂಚ್ ಡೌನ್ ಮಾಡಿಕೊಂಡು ಫ್ರಂಟ್ ಶೇಪ್ ಕೂಡ ಈ ರೀತಿ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಶೇಪ್ ತೆಗಿಬೇಕಾಗುತ್ತೆ. ಇವಾಗ ನೆಕ್ ಒಂದು ಉದ್ದ ಎಷ್ಟು ಬರುತ್ತೆ ನೋಡ್ಕೊಂಡ್ಬಿಟ್ಟು ನೀವು ಅವ್ರದ್ದು ಎಷ್ಟಿರುತ್ತೆ ನೋಡಿಕೊಂಡು, ನನಗೆ ಇಲ್ಲಿ ಡೈಲಿ ವೇರ್ ಮಾಡೋದಕ್ಕೆ 9.5 ತೊಗೊತೀನಿ, ಸಾಕಾಗುತ್ತೆ 9.5. ಸೀರೆ ಬ್ಲೌಸು ಇಲ್ಲ ಯಾವಾಗಾದ್ರೂ ಫಂಕ್ಷನ್ಗಳಿಗೆ ಆದರೆ ಒಂದು ಹಾಫ್ ಇಂಚ್ ಇಲ್ಲ 1 ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಅಡ್ಡಿ ಇಲ್ಲ. ಇದು ಡೈಲಿ ವೇರ್ ಮಾಡೋದಕ್ಕೆ ಸ್ವಲ್ಪ ಬ್ರಾಡ್ ಕಮ್ಮಿ ಇರಲಿ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಲೆಂತು ನೆಕ್ಕಿನ ಒಂದು ಲೆಂತು ಕಮ್ಮಿನೇ ಇಟ್ಬಿಟ್ಟು ಸ್ಟಿಚ್ ಮಾಡಿ ಅಂತ ಹೇಳಿದಕ್ಕೋಸ್ಕರ ಕಡಿಮೆ ಇಟ್ಟಿದ್ದೀನಿ. ಈ ರೀತಿ 2 ಇಂಚಿಗೆ 2.5 ಇಂಚಿಗೆ ಬ್ರಾಡ್ ತೊಗೊಂಡಿದ್ದೀನಿ. 2.5 ಇಂಚ್ ಅಗಲ ತೊಗೊಂಡ್ಬಿಟ್ಟು ಈ ರೀತಿ ಇಲ್ಲಿಗೆ ಬಾಕ್ಸ್ ರೀತಿ, ಈ ರೀತಿ ಬಾಕ್ಸ್ ರೀತಿ ಹಾಕ್ಕೊಂಡು ಒಂದು ರೌಂಡ್ ಶೇಪಾಗಿ ನೀವು ಕೊಡಬೇಕಾಗತ್ತೆ. ಈ ರೀತಿ ಕೊಟ್ಬಿಟ್ಟು ಇವಾಗ ಕಟಿಂಗ್ ಮಾಡ್ಕೊಂಬಿಡೋಣ. ನಮಗಿಲ್ಲಿ ಬ್ಲೌಸ್ ಏನು ಉದ್ದ ಇರುತ್ತೆ ಅಲ್ವಾ, ಅದನ್ನು ಇಲ್ಲಿ ಮಾರ್ಕ್ ಮಾಡ್ಕೊಂಬಿಡೋಣ. ಅವ್ರದ್ದು ಬಂದು ಕರೆಕ್ಟಾಗಿ 14.5ಗೆ ಬೇಕಲ್ವ, ಈ ರೀತಿ ಒಂದು ಮಾರ್ಕ್ ಮಾಡ್ಕೊಂಬಿಟ್ವಿ ಅಂದರೆ ನಮಗೆ ಎಕ್ಸ್ಟ್ರಾ ಉಳಿದಿರುವಂಥದ್ದು ಫೋಲ್ಡ್ ಮಾಡಿ ಹೊಲಿಬೇಕಾಗತ್ತೆ. ಇಲ್ಲಿ ಸ್ಟ್ರೇಟಾಗಿಲ್ಲ ಬಟ್ಟೆ, ಸ್ವಲ್ಪ ಕ್ರಾಸಾಗಿದೆ, ಸಮ ಮಾಡ್ಕೊಂಡ್ಬಿಡ್ತೀನಿ ಈ ರೀತಿ. ಮತ್ತು ಬ್ಯಾಕ್ ಸೈಡು ಟಕ್ಸ್ ಪಾಯಿಂಟ್ ಹಿಡಿಲಿಕ್ಕೆ ಶೋಲ್ಡ್ರಿನ ಮಧ್ಯೆ ತೊಗೋಬೇಕಾಗುತ್ತೆ. 3 ಇಂಚ್ ಆಗುವಷ್ಟು ನಾವು ಟಕ್ಸ್ ಪಾಯಿಂಟನ್ನು ಹಿಡಿಬೇಕಾಗುತ್ತೆ. 3 ಇಂಚಾದರೆ ಸಾಕಾಗುತ್ತೆ, ಇಲ್ಲ 3.5 ಇಂಚಾದರೂ ತಗೋಬೋದು, ಅಡ್ಡಿ ಇಲ್ಲ. ಈ ರೀತಿ ಒಂದು ಹಾಫ್ ಹಾಫ್ ಇಂಚಿಗೆ ಈ ರೀತಿ ಟಕ್ಸನ್ನು ಇಟ್ಕೋಬೋದು. ಇವಾಗ ಕಟ್ಟಿಂಗ್ ಮಾಡ್ಕೊಂಬಿಡೋಣ. ಇವೇನು ಫಸ್ಟ್ ಗೆರೆ ಹಾಕಿದ್ನಲ್ವ, ಇಲ್ಲಿಗೆ ಕಟ್ ಮಾಡ್ಕೊಂಬಿಡಿ. ಇಲ್ಲಿ ಸೈಡ್ ಫಿಟ್ಟಿಂಗು ಇನ್ನೂ ಒಂದು ಹೇಳ್ಬೇಕು ಸ್ನೇಹಿತರೆ, ಏನಪ್ಪ ಅಂತಂದರೆ ಇವಾಗ ಇಷ್ಟನ್ನು ಕಟ್ ಮಾಡ್ಕೊಂಬಿಡೋಣ. ಯಾಕಂದರೆ ಫ್ರಂಟಿಗೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಬೇಕಾಗುತ್ತೆ, ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಬೇಕಾಗುತ್ತೆ. ಅದಕ್ಕೋಸ್ಕರ ಇದು ಬ್ಯಾಕ್ ಪಾರ್ಟ್ ಆಯ್ತಲ್ವ. ಇವಾಗ ಫ್ರಂಟ್ ಪಾರ್ಟಲ್ಲಿ ಮಾರ್ಕ್ ಮಾಡಿ ತೋರಿಸ್ತೀನಿ ಹೆಂಗಪ್ಪ ಅಂತಂದರೆ, ಇಲ್ಲಿ 9.5 ಚೆಸ್ಟ್ ಅಲ್ವ ಇದು, ಪ್ಲಸ್ 2 ಇಂಚು ಇದು ಇಲ್ಲಿಗೆ ಬರಬೇಕು. ಇಲ್ಲೇ ಕಟ್ ಮಾಡಿದರೆ ನಡೆಯುತ್ತೆ. ಇದು ಸೊಂಟ ಒಂದು ಕರೆಕ್ಟಾಗಿ ನಮಗೆ ಬ್ಯಾಕ್ ಸೈಡು ಸುತ್ತಳತೆ ಬ್ಯಾಕ್ ಸೈಡ್ ಅಷ್ಟೇ 8.5 ಪ್ಲಸ್ಸು ಒಂದು ಇಂಚ್ ಆಗುವಷ್ಟು ಟಕ್ಸ್ ಪಾಯಿಂಟ್ ಹಿಡಿಲಿಕ್ಕೆ ಬೇಕಲ್ವ, ಪ್ಲಸ್ಸು 2 ಇಂಚು ಈ ರೀತಿ. ಇದೇನು ಎಕ್ಸ್ಟ್ರಾ ಉಳಿದಿತ್ತಲ್ವ, ಇದನ್ನು ಇವಾಗ ಫ್ರಂಟಿಗೆ ಬೇಕಾಗುತ್ತೆ, ಓಕೆನಾ. ಇದನ್ನ ನಮಗೆ ರಿಮೂವ್ ಮಾಡ್ಕೋಬೋದು. ಇವಾಗ ಬ್ಯಾಕ್ ಪಾರ್ಟಲ್ಲಿ ಏನು ಎಕ್ಸ್ಟ್ರಾ ಇರುತ್ತಲ್ವ ಇದನ್ನ ರಿಮೂವ್ ಮಾಡ್ಕೋಬೋದು. ಫ್ರಂಟಿಗೆ ಮಾತ್ರ ನಮಗೆ ಒಂದು ಅರ್ಧ ಇಂಚ್ ಆಗುವಷ್ಟು ಟಕ್ಸ್ ಪಾಯಿಂಟ್ ಹಿಡಿಲಿಕ್ಕೆ ಬೇಕು.
They tell me that I'm never gonna make it. They want me to do something that could make sense. They hate when I keep dreaming I'll be famous. But I don't give a fuck, I'ma keep chasing.
Back part ಇವಾಗ ಕಟ್ ಮಾಡ್ಕೊಂಡಿವಲ್ವ, ಇವಾಗ ಫ್ರಂಟ್ ಪಾರ್ಟಲ್ಲಿ ಎಷ್ಟು ಇದೆ ನೋಡ್ಕೊಂಬಿಟ್ಟು ನೆಕ್ಕನ್ನು ಅಷ್ಟನ್ನು ಕಟ್ ಮಾಡ್ಕೊಂಬಿಡೋಣ. ಒಬ್ಬೊಬ್ರದ್ದು 6.5 ಬರುತ್ತೆ, ಒಬ್ಬರು 7 ಇಟ್ಕೊತಾರೆ. ನಾನಿಲ್ಲಿ 6.5 ಸಾಕಾಗುತ್ತೆ ಆರಾಮಾಗಿ. ನಾರ್ಮಲ್ಲು ಎಲ್ಲರಿಗೂ ಅನ್ವಯಿಸುತ್ತೆ 6, 6.5, 6 ಆ ರೀತಿ. ಫ್ರಂಟ್ ನೆಕ್ಕು, ಬ್ಯಾಕ್ ನೆಕ್ಕು ಅವ್ರದ್ದು ಎಷ್ಟಿರುತ್ತೋ ನೋಡ್ಕೊಂಬಿಟ್ಟು ಅಷ್ಟು ಇಟ್ಕೋಬೇಕಾಗತ್ತೆ ಈ ರೀತಿ.
ಕಟ್ ಮಾಡ್ಕೊಂಬಿಡಿ. ಇಲ್ಲೊಂದು ಚೂರು ನಾಚ್ ಹೊಡ್ಕೊಂಬಿಡಿ. ಇನ್ನೂ ಒಂದು ಟಿಪ್ಸ್ ಏನಪ್ಪ ಅಂತಂದರೆ, ನಮಗೆ ಭುಜ ಜಾರಲಿಕ್ಕೆ ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೋದು. ಹೇಗೆಪ್ಪ ಅಂತಂದರೆ, ಇಲ್ಲಿ ಒಂಚೂರು ಸ್ಟಿಚ್ಚನ್ನು ಸ್ವಲ್ಪ ಈ ರೀತಿ ಒಂದು ಅರ್ಧ ಇದರಲ್ಲಿ ನೀವು ಸ್ಟಿಚ್ ಹಾಕ್ಕೊಂಡ್ವಿ ಅಂತಂದರೆ ಆರಾಮಾಗಿ ನಾವು ಭುಜ ಜಾರೋದನ್ನು ನಿಲ್ಲಿಸ್ಬೋದು. ಈ ರೀತಿ ಒಂಚೂರು ಕ್ರಾಸಾಗಿ ಈ ರೀತಿ ಸ್ಟಿಚ್ ಹಾಕ್ಕೊಂಬಿಡಿ, ಇಲ್ಲಾಂದರೆ ಕಟ್ ಮಾಡ್ಕೋಬೋದು. ಇಲ್ಲಿ ನಾನು ಇದನ್ನ ಕಟ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ, ಯಾಕಂದರೆ ಈ ರೀತಿ ಕ್ರಾಸಾಗಿ ಒಂಚೂರು ಡೌನ್ ಮಾಡ್ಕೊಂಡು ಇಲ್ಲಿ ಸ್ಟಿಚ್ ಹಾಕ್ಕೊಂಡ್ವಿ ಅಂದರೆ ಆರಾಮಾಗಿ ಶೋಲ್ಡರ್ ಅನ್ನೋದು ಡ್ರಾಪ್ ಆಗೋದಿಲ್ಲ. ಇವಾಗ ಫ್ರಂಟಲ್ಲಿ ಕರೆಕ್ಟಾಗಿ ನಾವು ಟಕ್ಸ್ ಪಾಯಿಂಟ್ ಹಿಡಿಲಿಕ್ಕೆ ಬೇಕಲ್ವ ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡಲಿಕ್ಕೆ, ಇಲ್ಲಿ ಒಂಚೂರು ಕಾಲಿಂಚ್ ಬಿಟ್ಬಿಡಿ, ಯಾಕಂದರೆ ಸ್ಟಿಚಿಂಗಿಗೆ ಹೋಗ್ಬಿಡುತ್ತೆ ಅದು. ಬಿಟ್ಬಿಟ್ಟು ಕರೆಕ್ಟಾಗಿ 12.5 ಇಲ್ಲ ಒಬ್ಬರು 13 ಬರುತ್ತೆ. ಆ ಒಂದು ಇದರಲ್ಲಿ ಬ್ಲೌಸ್ ಮೆಜರ್ಮೆಂಟಲ್ಲಿ ಎಷ್ಟು ಬರುತ್ತೋ ನೋಡ್ಕೊಂಬಿಟ್ಟು ನೀವು ಆ ಒಂದು ಅಳತೆನ ಮಾಡಿಕೊಂಡು ಈ ರೀತಿ ಮಾಡ್ಕೊಬೇಕಾಗತ್ತೆ. ಇನ್ನೂ ಒಂದು ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡ್ಕೊತೀವಲ್ವ, ಇಲ್ಲಿ ಕರೆಕ್ಟಾಗಿ 5 ಇಂಚ್ ಬರುತ್ತೆ. 5 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿ ಫೋರ್ತ್ ಡಾಟ್ಸ್ ಹಿಡಿತೀವಿ ಅಂತಂದರೆ ಒಂಚೂರು ಎಕ್ಸ್ಟ್ರಾ ಬಿಟ್ಕೊಂಬಿಡಿ ಡಾಟ್ಸ್ ಹಿಡಿಲಿಕ್ಕೆ. ಇಲ್ಲ ನಾವು ಹಿಡಿಯಲ್ಲ ಅಂತಂದರೆ ಎಷ್ಟಿರುತ್ತೆ ನೋಡ್ಕೊಂಬಿಟ್ಟು ಪ್ಲಸ್ ಹೊಲಿಗೆ ಅಂಶನೇ ಆ್ಯಡ್ ಮಾಡ್ಕೊಂಬಿಟ್ಟು ಇಟ್ಕೋಬೇಕಾಗತ್ತೆ. ನಾನಿಲ್ಲಿ 7 ಇಂಚನ್ನು ತೊಗೊಂಡಿದ್ದೀನಿ. ಈ ರೀತಿಯ ಒಂದು ಶೇಪನ್ನು ಡ್ರಾ ಮಾಡ್ಕೊಂಬಿಡಿ. ಅಂದರೆ ಅಳತೆ ಬ್ಲೌಸಲ್ಲಿ ಎಷ್ಟು ಬರುತ್ತೋ ನೋಡ್ಕೊಂಬಿಟ್ಟು ಅಷ್ಟು ಹೊಲಿಗೆ ಅಂಶ ಆ್ಯಡ್ ಮಾಡ್ಕೊಂಬಿಟ್ಟು ಸ್ಟಿಚಿಂಗ್ ಮಾಡ್ತೀವಿ ಅಂತಂದರೆ ನಿಮಗೆ ಯಾವುದೇ ರೀತಿ front back up and down ಅನ್ನೋದು ಬರೋದಿಲ್ಲ, ಆರ್ಮೋಲು ಹೆಚ್ಚು ಕಮ್ಮಿ ಅನ್ನೋದು ಬರೋದಿಲ್ಲ. ಇವಾಗ ಏನಪ್ಪ ಅಂತಂದರೆ ಟಕ್ಸ್ ಎಷ್ಟಕ್ಕೆ ಇಡಬೇಕಂತ ತೋರಿಸ್ಕೊಡ್ತೀನಿ. ಇವಾಗ ಕಟ್ ಮಾಡಿದ್ದಾಯ್ತಲ್ವ ಫ್ರಂಟ್ ಪ್ಯಾಟು, ಕರೆಕ್ಟಾಗಿ ಇಲ್ಲಿಂದ 3.5 ಇಂಚಿಗೆ ಈ ಒಂದು ಪೋರ್ಷನ್ ಏನಿದೆ ಇರುತ್ತಲ್ವ, ಇಲ್ಲಿಂದ ಕರೆಕ್ಟಾಗಿ 3.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಪ್ಲಸ್ 1 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ, ಪ್ಲಸ್ ಇನ್ನೂ 1 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ನಿಮಗೆ ಒಂದೊಂದು ಇಂಚಿಗೆ ನಮಗೆ ಟಕ್ಸು ತುಂಬ ಜಾಸ್ತಿ ಆಗುತ್ತೆ, ಕಪ್ಸು ನಮಗೆ ಅಷ್ಟೊಂದು ಬೇಕಾಗಲ್ಲ ಅಂತಂದರೆ ಒಂದು ಹಾಫ್ ಹಾಫ್ ಇಂಚಿಗೆ, ನಾನಿಲ್ಲಿ ಒಂದು ಇಂಚು ತೊಗೊಂಡಿಲ್ವ, ಅರ್ಧ ಇಂಚಿಗೆ ಆಗುವಷ್ಟು ಈ ರೀತಿ ಮಾರ್ಕ್ ಮಾಡಿಕೊಂಡು ಟಕ್ಸ್ ಹಿಡಿಬೋದು. ಇವಾಗ ಕರೆಕ್ಟಾಗಿ 2 ಇಂಚಿಗೆ ಉದ್ದ ನೋಡಿಕೊಂಡು 2 ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಈ ರೀತಿ ಮಾಡ್ಕೊಂಬಿಡಿ.
ನಮಗೆ ಒಂದೊಂದು ಇಂಚು ತೊಗೊಂಡ್ರೆ ಕಪ್ಸು ಜಾಸ್ತಿ ಆಗಿ ಈ ಒಂದು ಜಾಗ ಏನಿರುತ್ತೆ ಅಲ್ವಾ ಲೂಸ್ ಆಗಿಬಿಡುತ್ತೆ. ಒಬ್ಬೊಬ್ಬರಿಗೆ ಕಪ್ಸು ಚಿಕ್ಕದು ಬೇಕಾಗುತ್ತೆ, ಇಲ್ಲ ಒಬ್ಬೊಬ್ಬರಿಗೆ ದೊಡ್ಡದ ಬೇಕಾಗಿರುತ್ತೆ. ಅಳತೆ ಬ್ಲೌಸಲ್ಲಿ ಎಷ್ಟು ಬಂದಿರುತ್ತೆ ನೋಡ್ಕೊಂಡ್ಬಿಟ್ಟು ಈ ಒಂದು ಅಳತೆನ ನೋಡಿಕೊಂಡು ಇಟ್ಕೋಬೇಕಾಗುತ್ತೆ. ಇಲ್ಲಿಂದ ಕರೆಕ್ಟಾಗಿ 2.5 ಈ ರೀತಿ ಇಷ್ಟಲ್ಲೇ ಹೊಲಿಗೆನ ಬರಬೇಕು. ಈ ಒಂದು ಏನಿರುತ್ತೆ ಅಲ್ವಾ ಈ ಒಂದು ಮಾರ್ಕು ಇದೇ ನಿಸ್ಸೂರ ನಾವು ಇಲ್ಲೊಂದು 3.5 ಇಂಚ್ ಆಗುವಷ್ಟು ಟಕ್ಸನ್ನು ಹಿಡಿಬೇಕಾಗುತ್ತೆ. ಇದು 3.5 ಇಂಚು, ಇದು 2.5 ಇಂಚು, ಇದು 2 ಇಂಚು ಈ ರೀತಿ. ಇದು ನಮಗೆ ಅವಶ್ಯಕತೆ ಇಲ್ಲ, ನನಗೆ ಬೇಕು ಯಾವಾಗೂ ಇಟ್ಟಿಲ್ಲ ನಾನು ಫೋರ್ತ್ ಡಾಟ್ಸು. ಕೆಲವೊಬ್ರು ಇಡ್ಸ್ಕೋತಾರೆ, ಒಬ್ಬರು ಇಡ್ಸ್ಕೊಳ್ಳೋದಿಲ್ಲ. ನಾನು ಇಲ್ಲಿ ಜಾಸ್ತಿ ಇಡೋದು ಕಮ್ಮಿ ಅಷ್ಟೇ. ಇಲ್ಲಿ ಸುಮ್ಮನೆ ನೀವಾಗಿ ಎಕ್ಸ್ಟ್ರಾ ಬಿಟ್ಕೊಂಡ್ರೆ ಮಾತ್ರ ನೀವು ಇದನ್ನ ಹಿಡಿಬೇಕಾಗುತ್ತೆ ಜಾಗ. ಓಕೆನಾ? ನೋಡಿದ್ರಲ್ವಾ ಇವತ್ತಿನ ಒಂದು ಸಿಂಗಲ್ ಬ್ಲೌಸು ಯಾವ ರೀತಿ ಕಟಿಂಗ್ ಮಾಡಿ ಮಾರ್ಕ್ ಮಾಡಿಬಿಟ್ಟು ಕಟಿಂಗ್ ಮಾಡೋದು ಅಂತ. ಇವಾಗ ಕ್ರಾಸ್ ಪಟ್ಟಿನ ಅಳತೆ ಮಾಡಿ ತೋರಿಸ್ತೀನಿ ನಿಮಗೆ, ಯಾಕಂದರೆ ಅದು ಮೇನ್ ಇಂಪಾರ್ಟೆಂಟ್ ಅಲ್ವಾ ಕ್ರಾಸ್ ಪಟ್ಟಿ. ತಿಳಿಸ್ಕೊಟ್ಬಿಡ್ತೀನಿ ಅದನ್ನು ಇವಾಗ. ಇವಾಗ ಏನು ಇದು ಪೀಸ್ ಉಳಿದಿರುತ್ತೆ ಅಲ್ವಾ, ಅದನ್ನು ಇವಾಗ ಕರೆಕ್ಟಾಗಿ ನೋಡ್ಕೋಬೇಕಾಗತ್ತೆ. ಒಂದು ಸೈಡು 3 ಇಂಚಿಗೆ ತೊಗೊತೀನಿ ಕ್ರಾಸ್ ಪಟ್ಟಿ, 3.5 ಇಂಚ್ ತೊಗೊತೀನಿ ಒಂದು ಸೈಡು. ಅಂದರೆ ಕಾಜಾ ಪಟ್ಟಿ ಬರುತ್ತೆ ಅಲ್ವಾ, ಆ ಸೈಡು 3.5 ಇಂಚ್ ತೊಗೊತೀನಿ. ಸೈಡ್ ಫಿಟ್ಟಿಂಗ್ ಮಾಡ್ತೀವಲ್ವ, ಅಲ್ಲಿ 3 ಇಂಚನ್ನು ತಗೊಳ್ಳಿ, ಸಾಕಾಗುತ್ತೆ. 3 ಇಂಚ್ ತೊಗೊಳ್ಳಿ. ಒಂದು ಹಾಫ್ ಇಂಚು ಇಲ್ಲಿಕ್ಕಿಂತ ಈ ಕಡೆ ಒಂದು ಹಾಫ್ ಇಂಚು ಎಕ್ಸ್ಟ್ರಾ, ಈ ಕಡೆ ಎಕ್ಸ್ಟ್ರಾ ಇರಲಿ, ಈ ಕಡೆ ಒಂದು ಹಾಫ್ ಇಂಚು ಡೌನ್ ಮಾಡ್ಕೊಂಬಿಡಿ. ಇವಾಗ ನೀಟಾಗಿ ಒಂದು ಶೇಪ್ ಕೊಟ್ಬಿಡಿ ಈ ರೀತಿ. ಈ ರೀತಿ ಕ್ರಾಸ್ ಪಟ್ಟಿನ ರೆಡಿ ಮಾಡ್ಕೊಂಡಾದ್ಮೇಲೆ ಇವಾಗ ನಮಗೆ ಇನ್ನೂ 2 ಬೇಕು ಕ್ರಾಸ್ ಪಟ್ಟಿ. ನಮಗೆ ಈ ಬಟ್ಟೆಲಿ ಸಾಕಾಗಲ್ಲ, ನಾವು ಎಕ್ಸ್ಟ್ರಾ ಇದೇ ಮ್ಯಾಚಿಂಗ್ ಇರುವಂಥ ಬಟ್ಟೆಯಲ್ಲೇ ನೋಡಿಕೊಂಡು ಇನ್ನೂ 2 ಪೀಸು ಮಾಡ್ಕೋಬೇಕಾಗುತ್ತೆ. ಇದರಲ್ಲಿ ನಮಗೆ ಸ್ಲೀವ್ಸು ಸ್ವಲ್ಪ ಕಡಿಮೆ ಬಂತಲ್ವ, ಅಲ್ಲಿ ನಾನು ಆ್ಯಡ್ ಮಾಡ್ಕೋಬೇಕು, ಬಟ್ಟೆ ಆ್ಯಡ್ ಮಾಡ್ಕೋಬೇಕು. ಅದನ್ನು ಸಮ ನೋಡ್ಕೋಬೇಕಾಗುತ್ತೆ ಸ್ಲೀವ್ಸ್ದು.
ಇದೇನು ಇಲ್ಲಿ ಎಕ್ಸ್ಟ್ರಾ ಬೇಕಲ್ವಾ, ಕರೆಕ್ಟಾಗಿ ನೋಡ್ಕೊಂಬಿಟ್ಟು ಈ ರೀತಿ ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾನ ಬಿಟ್ಕೊಂಡಿದ್ದೀವಿ. ಇದು ಎಡ್ಜಿದೆ, ಡೈರೆಕ್ಟಾಗಿ ಫೋಲ್ಡ್ ಮಾಡ್ಬೋದು. ಬಟ್ ಇಲ್ಲಿ ಇನ್ನೂ ಒಂದು ಫೋಲ್ಡ್ ಮಾಡಿಬಿಟ್ಟು ಇನ್ನೊಂದು ಫೋಲ್ಡ್ ಮಾಡಬೇಕಾಗತ್ತೆ, ಅದಕ್ಕೋಸ್ಕರ ಸ್ವಲ್ಪ ಎಕ್ಸ್ಟ್ರಾನ ಬಿಟ್ಕೊಂಡಿದ್ದೀನಿ. ಇವಾಗ ನಮಗೆ ಸ್ಲೀವ್ಸ್ಗೆ 4 ಪೀಸು ರೆಡಿ ಆಯಿತು. ಇವಾಗ ಪೈಪಿಂಗಿಗೆ ಬಟ್ಟೆ, ಇದು ಕೂಡ ಇಂಪಾರ್ಟೆಂಟೆ. ಈ ರೀತಿ ಕ್ರಾಸಾಗಿ ಬರೋ ಕಡೆ ನೋಡ್ಕೊಂಬಿಟ್ಟು, ಸ್ಪ್ರೆಡ್ ಆಗುತ್ತಲ್ಲ ಬಟ್ಟೆ, ಈ ರೀತಿ ನೋಡ್ಕೊಂಬಿಟ್ಟು ಪೈಪಿಂಗಿಗೆ ಒಂದೊಂದು ಇಂಚಿಗೆ ನಾವು ಇಲ್ಲ 1.25 ಇಂಚ್ ಆಗೋವಷ್ಟು ಆದ್ರೂ ನೀವು ನೋಡ್ಕೋಬೋದು. 1.25 ಇಂಚ್ ಆಗೋವಷ್ಟು ನಾವು ಈ ರೀತಿ ಮಾರ್ಕ್ ಮಾಡಿಕೊಂಡು ಈ ರೀತಿ 1.25 ಇಂಚ್ ಆಗೋವಷ್ಟು ನೀವು ಪೈಪಿಂಗ್ ಬಟ್ಟೆನ ಅಳತೆ ಮಾಡಿಕೊಂಡು ಈ ಒಂದು ಮಾರ್ಕ್ ಮಾಡ್ಕೊಂಬಿಟ್ಟು ಕಟ್ಟಿಂಗನ್ನು ಮಾಡ್ಕೊಂಬಿಡಿ. ಇದೇ ರೀತಿ ಇನ್ನೊಂದಿಷ್ಟು ಪೀಸ್ಗಳು ಬೇಕಾಗುತ್ತೆ. ಎಕ್ಸ್ಟ್ರಾ ಕಟ್ ಮಾಡ್ಕೋಬೇಡಿ, ಕರೆಕ್ಟಾಗಿ 1 ಇಲ್ಲ 1.25 ಇಂಚ್ ಆದರೂ ಸಾಕಾಗುತ್ತೆ. ಎಕ್ಸ್ಟ್ರಾ ಕಟ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ ಅದು ಟರ್ನ್ ಆಗೋ ಚಾನ್ಸ್ ಇರುತ್ತೆ. ಬಟ್ಟೆ ಎಕ್ಸ್ಟ್ರಾ ಆದರೆ ಹೊರಗಡೆ ಕಾಣಿಸಿರುತ್ತೆ ಅದು. ಈ ರೀತಿ ಇಷ್ಟು ಸಾಕಾಗುತ್ತೆ ನಮಗೆ ಪೈಪಿಂಗಿಗೆ ಬಟ್ಟೆ. ನೋಡಿದ್ರಿ ಅಲ್ವಾ, ಬ್ಲೌಸ್ ಕಟ್ಟಿಂಗ್ ಆಯಿತು, ಪೈಪಿಂಗಿಗೆ ಬಟ್ಟೆ ಆಯಿತು, ಸ್ಲೀವ್ಸ್ಗೆ ನಮಗೆ ಕಡಿಮೆ ಬೀಳುತ್ತಲ್ವ, ಇದು ಪ್ಯಾಚ್ ಹಾಕಿಬಿಟ್ಟು ಸ್ಟಿಚ್ ಮಾಡಲಿಕ್ಕೆ ಬಟ್ಟೆ ಸಿಕ್ತು. ಇವಾಗ ಉಕ್ಸ್ ಪಟ್ಟಿ ಕಾಜಾ ಪಟ್ಟಿಗೆ ಬಟ್ಟೆ ಇದರಲ್ಲಿ ಆರ್ಮಲ್ ಕಟ್ ಮಾಡ್ಕೊಂಡಿರ್ತೀವಲ್ವ, ಆ ಒಂದು ಜಾಗದಲ್ಲಿ ಉಳಿದಿರುತ್ತಲ್ವ ಬಟ್ಟೆ, ಅದನ್ನು ಇವಾಗ ಕರೆಕ್ಟಾಗಿ ಈ ರೀತಿ ಇವಾಗ ಎಲ್ಲದಕ್ಕೂ ರೆಡಿ ಆಯಿತು. ಬಟ್ ಕ್ರಾಸ್ ಪಟ್ಟಿಗೆ ಮಾತ್ರ ನಮಗೆ ಎಕ್ಸ್ಟ್ರಾ ಬಟ್ಟೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಒಳಬಟ್ಟೆ ಹಾಕೋದಕ್ಕೆ ಎಕ್ಸ್ಟ್ರಾ ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿದ್ರಲ್ವ, ತುಂಬ ಈಸಿಯಾಗಿ ನಾವು ಆರಾಮಾಗಿ ಸಿಂಗಲ್ ಬ್ಲೌಸನ್ನು ಕಟ್ ಮಾಡ್ಕೋಬೋದು. ಸ್ಟಿಚಿಂಗ್ ವಿಡಿಯೋ ಬಂದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಯಾಕಂದರೆ ಇದರಲ್ಲಿ ಲೆಂತಿ ಆದರೆ ಅಷ್ಟೊಂದು ಚೆನ್ನಾಗಿರಂಗಿಲ್ಲ. ಇನ್ನೊಂದು ವಿಡಿಯೋದಲ್ಲಿ ಸ್ಟಿಚಿಂಗು ಏನು ಹಿಂಗೆ ಇರುತ್ತೆ ಅಲ್ವಾ, ಇದನ್ನು ನಾನು ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಸ್ಟಿಚ್ ಮಾಡೋದು ಅಂತಂದ್ಬಿಟ್ಟು. ಓಕೆ ಸ್ನೇಹಿತರೆ, ಇಲ್ಲಿ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಇಲ್ಲಿ ಟಕ್ಸ್ ಪಾಯಿಂಟ್ ಹಿಡಿಲಿಕ್ಕೆ ಒಂದು ಎಕ್ಸ್ಟ್ರಾ ಹೋಗುತ್ತಲ್ಲ ಬಟ್ಟೆ, ಹಾಗಾಗಿ ಕಡಿಮೆ ಮಾಡಿಕೊಂಡ್ರೆ ನಮಗೆ ಕರೆಕ್ಟಾಗಿ ಕ್ರಾಸ್ ಪಟ್ಟಿಗೆ ಸರಿ ಹೋಗುತ್ತೆ. ನೋಡ್ತಾ ಇರ್ಬೋದು ಈ ರೀತಿ. ಓಕೆ ಸ್ನೇಹಿತರೆ, ಎಲ್ಲರಿಗೂ thank you for watching.